ಅಲ್ಲ, ಈ ಬೋಳಿ ಮಕ್ಳಿಗೆ ಒಂದು ನಿಂಕ್ರನಾದರೂ ಮಾನ ಮರ್ಯಾದೆ ಅನ್ನೋದು ಏನಾರ ಇದ್ದ ಅಂತ ನೀವೇ ಹೇಳಿ. ಯಾಕೆ ಅಂತಂದರೆ ನಾವು ಈ ಸೊರೆ ಬೀಜ ಎಲ್ಲ ತಗೊಬಂದು ನರ್ಸರಿ ಕೊಟ್ಟು ಅಲ್ಲಿಂದ ತಗೊಬಂದು ಹೊಲಕ್ಕೆ ನೆಟ್ಟರೆ, ಇದನ್ನು ಸಂಜೆ ನೆಟ್ಬಿಟ್ಟು ಹೋಗಿದ್ದೀವಿ, ಬೆಳಿಗ್ಗೆ ಅಷ್ಟರಲ್ಲಿ ಒಂದು ಪೈರು ಇಲ್ಲ ಅಂತಂದರೆ ನಾವು ಏನು ಮಾಡೋದು, ಯಾರಿಗೆ ಹೇಳೋದು? ಈ ಕಳ್ಳ ಬೋಳಿ ಮಕ್ಳಿಗೆ ಒಂದು ಇಂಕ್ರ ಮಾನ ಮರ್ಯಾದೆ ಅನ್ನೋದೇನಾದರೂ ಇದ್ದದಾ ಅಂತ. ಈಗಲೇ ರೈತರು ಭಯಂಕರ ಕಷ್ಟದಲ್ಲ ಅವ್ರೆ. ಒಂದು ಟ್ರಾನ್ಸ್ಫಾರ್ಮರ್ಗೆ ಒಂದು ಸರ್ವಿಸ್ ತಗೋಬೇಕು ಅಂತಂದರೆ 30,000 ರೂಪಾಯಿ ದುಡ್ಡು ಕೇಳ್ತಾರೆ. ಓಲಿ ಕಳ್ಳ ಬಡ್ಡೆಗಳು ಹಿಂಗೆ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡುವ ಅಂತಂದರೆ ಪೊಲೀಸರು ಕಂಪ್ಲೇಂಟ್ನೇ ತಗೊಳ್ಳಲ್ಲ. ಊರಲ್ಲಿ ನ್ಯಾಯ ಕೊಡುವ ಅಂತಂದರೆ ನ್ಯಾಯಗಾರರು ನೀನು ಯಾರು ತಲೆಯಲ್ಲಿ ಕೆಟ್ಟೋಗಿದ್ದ ಅಂತಂತಾರೆ. ಅಲ್ಲ, ನಾವು ಸಂಜೆ ನೆಟ್ಬಿಟ್ಟು ಹೋಗಿ ಬೆಳಿಗ್ಗೆ ಅಷ್ಟರಲ್ಲಿ ಈ ಥರ ಮಾಡಿದ್ರೆ ನಾವು ಏನಂತ ಮಾಡೋದು, ಯಾರಿಗೆ ಹೇಳೋದು ಈ ಕಷ್ಟನ ಅಂತ. ಈ ಕಳ್ಳ ಬೋಳಿ ಮಕ್ಳು ಬರೀ ನಿಮ್ಗೆ ತೋರಿಸ್ತೀನಿ ಯಾರು ಅಂತ, ನೀವಾದರೂ ನ್ಯಾಯ ಕೊಡಿಸಿ ನನಗೊಂದು ಸ್ವಲ್ಪ. ನೋಡಿ, ನಿನ್ನೆ ಸಂಜೆ ಇಷ್ಟು ಚೆನ್ನಾಗಿರೋ ಪೈರುಗಳನ್ನ ತಗೊಬಂದು ಇಟ್ಬಿಟ್ಟು ಹೋಗಿದ್ವಿ. ಇದು ಸಾರ ಪೈರು. ಆ ಬಡ್ಡಿ ಮಕ್ಕಳು ಎಲ್ಲನೂ ಹಾಳು ಮಾಡೋಕೆ ನಿಂತ್ಬಿಡೋದಾ? ಬೆಳಿಗ್ಗೆ ಬಂದು ನೋಡಿದ್ರೆ ಸಾಕಷ್ಟು ಪೈರುಗಳಿಲ್ಲ. ಯಾಕೆ ಅಂತಂದ್ರೆ ಇಂಥ ಕಳ್ಳ ಬಡ್ಡಿ ಮಕ್ಳು ಇದ್ಮೇಲೆ ನಾವು ಎಲ್ಲಿ ಫಸಲು ಬೆಳಿಕಾದ್ದು ರೈತರುಗಳು. ಅಷ್ಟೊತ್ತಿಂದ ಈ ಕಳ್ರ್ಯಾರು ಕಳ್ರ್ಯಾರು ಅಂತ ನೋಡ್ತಿದ್ದೀರಾ, ಕಳ್ಳ ಬಡ್ಡಿ ಮಕ್ಳು ಅಂತ ಅಷ್ಟೊತ್ತಿಂದ ಬೈತಾವನೆ ಅಂತ. ಬನ್ನಿ ತೋರಿಸ್ತೀನಿ. ಕಳ್ರಿ ಎಲ್ಲೂ ಇಲ್ಲ, ಇಲ್ಲೇ ಅವ್ರೆ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಒಂದು ಗಿಡಕ್ಕೆ ಪಾಪ ಎಷ್ಟು ಜನ ಅವರ ಕಳ್ಳ ಬಡ್ಡಿ ಮಕ್ಕಳು ಅಂತ. ಕಮ್ಮಿ ಅಂದ್ರು ಒಂದೊಂದು ಪೈರ್ ಹತ್ರ ಒಂದು 10-15 ಇದ್ರೆ ಹಿಂಗೆ ನಾವು ಫಸಲು ಬೆಳೆದು ನಾವು ಉದ್ಧಾರ ಆಗೋದು ಹೆಂಗೆ? ಇಲ್ಲಿ ನೋಡಿ ಎಷ್ಟೊಂದವೆ ಅಂತ. ನಾವಿದ್ದ ಟೈಮಲ್ಲಾದರೂ ಏನಾದ್ರು ಬಂದರೆ ಏನಾದ್ರು ಮಾಡ್ಬೋದು. ಕರೆಕ್ಟಾಗಿ 7 ಗಂಟೆಗೆ ಬರ್ತಾರೆ ಈ ಕಳ್ಳ ಬಡ್ಡಿ ಮಕ್ಕಳು. ಹಾಂ, ಇವ್ರನ್ನ ನಾವು ಕಂಟ್ರೋಲ್ ಮಾಡೋದು ಹೆಂಗೆ? ಅಲ್ಲ, ರೈತರು ಭಯಂಕರ ಅನುಭವಿಸ್ತಾವ್ರೆ ಇವತ್ತು. ಇವು ಪೇಪರ್ ಕೆಳಗೆ ಬಂದರೆ ನಾವು ಭೂಮಿ ಕೆಳಗಿಂದ ಏನು ಮಾಡ್ಬೇಕು ಅದು ಮಾಡೇ ಮಾಡ್ತೀವಿ. ಹಿಂಗಾಯ್ತದೇನು ಮೊದಲೇ ಗೊತ್ತಿತ್ತು. ಅದಕ್ಕೆ ಸ್ನೇಕ್ ಕಿಲ್ ಅಂತ ಅಂದ್ಬಿಟ್ಟು ಚಕ್ಲಿ ಥರ ಇರುತ್ತೆ. ಈ ಬಡಿ ಮಗನ ಎಲ್ಲ ಎಣ್ಣೆಲಿ ಮಾಡ್ಕೊಬಂದು ಹಾಕೋರ ರೈತರು ಅಂತ ತಿಳ್ಕೊಂಡವೆ. ಇವು ಸಾಯಿಸಿಕೆ ತಂದು ಹಾಕಿರೋದು ನಾವು ಅಂತೂ ಗೊತ್ತಿಲ್ಲ ಅವಕ್ಕೆ. ಇಲ್ಲ ಅಂತಂದ್ರೆ ವಿಧಿ ಇಲ್ಲ, ಪೈರು ಉಳ್ಕೊಳ್ಳಲ್ಲ, ಬೆಳೆ ಬರಲ್ಲ. ಬೆಳೆ ಬರಲಿಲ್ಲ ಅಂತಂದ್ರೆ ರೈತ ಈಗಲೇ ಲಾಸು, ಪೂರಾ ಲಾಸ್ ಆಯ್ತದೆ. ಹಂಗಾಗಿ ಇವಕ್ಕೆ ಚಕ್ಲಿ ಹಾಕಿ ಇವಕ್ಕೆ ಒಂದು ಸದ್ಗತಿ ಕಾಣಿಸ್ಲೇಬೇಕು. ನೀಲಿ ಕಾಣ್ತೈತಲ್ಲ, ಅದೇ ಸ್ನೇಕ್ ಕಿಲ್ ಅಂತಂದರೆ. ಅದನ್ನು ತಗೊಬಂದು ಹಾಕಿದ್ದೀವಿ, ಎಲ್ಲ ಸ್ವರ್ಗ ಸೇರ್ಕೊಂಡವೆ ಡೈರೆಕ್ಟಾಗಿ. ಏನು ಒಂದು ಗಿಡದ ಹತ್ರ 1 ಗ್ರಾಮ್ 2 ಗ್ರಾಮ್ ಬಿದ್ದರೆ ಸಾಕು, ಗಿಡ ನೆಮ್ಮದಿಯಾಗಿ ಬರ್ತದೆ. ರೈತರು ಎಲ್ಲಾರು ನಿಮ್ಮಲ್ಲಿ ಈ ಥರದ ಸಮಸ್ಯೆ ಇತ್ತು ಅಂತಂದರೆ, ನಮ್ಮಲ್ಲೆಲ್ಲ ಸಾಕಷ್ಟು ಜನ ಬಳಸ್ತಾರೆ. ನಿಮ್ಮಲ್ಲೂ ಈ ಥರ ಸಮಸ್ಯೆ ಇತ್ತು ಅಂತಂದರೆ ಸ್ನೇಕ್ ಕಿಲ್ ಅಂತ ಬರ್ತದೆ. ಆ ಸ್ನೇಕ್ ಕಿಲ್ ಅನ್ನೋದು 1 kg ಡಬ್ಬದಲ್ಲಿ ಬರ್ತದೆ. ಅದು ಚಕ್ಲಿ ಥರ ಇರುತ್ತೆ. ನೀವು ಅದನ್ನು ಕೆಚ್ಚಿ ಪುಡಿ ಮಾಡಿ ಫುಲ್ ಪೌಡ್ರ್ ಥರ ಮಾಡ್ಕೊಂಡು ಒಂದೊಂದು ಗ್ರಾಮ್ನಷ್ಟು ಒಂದೊಂದು ಚಿಟಿಕೆ ಅಷ್ಟು ಹಾಕಿದ್ರೆ ಗಿಡಗಳು ಏನೂ ಸಮಸ್ಯೆ ಆಗಲ್ಲ, ಚೆನ್ನಾಗಿ ಬರ್ತದೆ. ಮೊದಲನೇ ಬೆಟ್ಟಿಗೆ ಈ ಥರ ಆಗಲ್ಲ. ಒಂದು ಎರಡನೇ ಬೆಳೆ, ಮೂರನೇ ಬೆಳೆ, ನಾಲ್ಕನೇ ಬೆಳೆಗೆ ಒಂದು ಸ್ವಲ್ಪ ಕೋಲ್ಡ್ ಇರುತ್ತಲ್ಲ ಒಳಗೆ, ಹಂಗಾಗಿ ಈ ಥರ ಆಯ್ತದೆ. ನೀವು ಈ ಕಳ್ಳರನ್ನ ಹಿಡಿದು ಈ ಥರ ಮಾಡಿದ್ರೆ ಉತ್ತಮ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಎಲ್ರಿಗೂ ನಮಸ್ಕಾರ.